ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೆ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರೂ ಕೂಡ ಬುಧವಾರದ ಶುಭೋದಯ. ಭಗವಂತ ನಿಮಗೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನೋಡಿ, ಸುಟ್ಟ ಕಲೆಗಳಾಗಿದೆ, ಒಂಥರ ಬಂಗಿದೆ ಮುಖದಲ್ಲಿ, ಅಥವಾ ನಿಮಗೆ ಸುಕ್ಕು ಚರ್ಮ ಇದೆ. ಸುಕ್ಕು ಚರ್ಮ, ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಈ ರಸವನ್ನು ಕುಡಿಯೋದ್ರಿಂದ ನಿಮಗೆ ಸುಟ್ಟ ಕಲೆಗಳು ಮಾಯವಾಗ್ತದೆ. ಜೊತೆಗೆ ಈ ಏಜ್ ಫ್ಯಾಕ್ಟರ್ ತುಂಬ, ಈಗ ಏಜ್ ಕಡಿಮೆ ಇದ್ದು ಏಜ್ ಫ್ಯಾಕ್ಟರ್ ತುಂಬ ಜಾಸ್ತಿ ಏಜ್ ಆಗಿ ಕಾಣುತ್ತೆ, ಮುಖ ಎಲ್ಲ ಸುಕ್ಕು ಸುಕ್ಕಾಗಿದೆ ಗುರುಗಳೇ ಅಂತಕ್ಕಂಥವ್ರಿಗೆ 2 ಡೇಸ್ಗೊಂದ್ಸತಿ ಈ ರಸವನ್ನು ಕುಡಿತಾ ಬಂದರೆ ಮ್ಯಾಕ್ಸಿಮಮ್ ನನ್ನ ನಾಲೆಜ್ ಪ್ರಕಾರ ನಿಮ್ಮ ಚರ್ಮ ಗ್ಲೋಯಿಂಗ್ ಆಗೋದ್ರಲ್ಲಿ ಸತ್ಯ. ಅದನ್ನು ಏನು ಅಂತ ಕೊನೆಯ ಭಾಗದಲ್ಲಿ ತಿಳಿಸ್ತೇನೆ. ಕೊನೆಯ ಭಾಗದಲ್ಲಿ ನಾನು ಈ ವಿಚಾರಕ್ಕೆ ಬರ್ತೇನೆ. ಈ ದಿನ ಮೊದಲು ಪಂಚಾಂಗ ಶ್ರವಣ, ತದನಂತರ ರಾಶಿ ಭವಿಷ್ಯಕ್ಕೆ ಹೋಗೋಣ. ಬುಧವಾರ ಪ್ರಥಮ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ ಶಿವಯೋಗ ಇರ್ತಕ್ಕಂಥ ಸಮಯ, ಭವ ಹಾಗೆ ಬಾಳವ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಶತಭೀಷ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಕಾಲಮಾನ ನೋಡೋದಾದರೆ ಇವತ್ತಿನ ರಾಹುಕಾಲ ಮಧ್ಯಾಹ್ನ 12:34 2:02ವರೆಗೂ. ಯಮಗಂಡ ಕಾಲ ಬೆಳಗ್ಗೆ 8:10 9:38ವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 11:06 12:34ವರೆಗೂ. ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಇದು ಕೂಡ ಮಧ್ಯಾಹ್ನ 12:13 12:57ವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಸಂಜೆ 4:39 5:23 ಉತ್ತಮ ಸಮಯವಲ್ಲ. ಚಂದ್ರ ರಾಹುವಿನ ನಕ್ಷತ್ರದಲ್ಲಿ ಕೂತಿದ್ದಾನೆ. ಯಾವ ರಾಶಿಯವರಿಗೆ ಫಲಗಳು ಜಾಸ್ತಿ ಇರ್ತದೆ? ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರ ಫಲವನ್ನು ತಗೊಂಡಾಗ ಮೇಷರಾಶಿಯವರಿಗೆ ನಾನಾ ರೀತಿಯಿಂದ ಲಾಭಗಳು ಬರುತ್ತೆ. ಕೇವಲ ನೀವು ಮಾಡ್ತಕ್ಕಂಥ ಏಕೈಕ ಕೆಲಸ ಇಲ್ಲಿ ಶನಿಯ ಶಾಂತಿಯನ್ನಷ್ಟೇ ಮಾಡ್ಕೊಳ್ಳಿ. ಶನಿಯ ಶಾಂತಿ ನೀವು ಮಾಡಿಕೊಂಡ್ರೆ ಇಡೀ ದಿನ ನಿಮಗೆ ಲಾಭದಾಯಕವಾಗಿರ್ತಕ್ಕಂಥ ವಾತಾವರಣಗಳಿದ್ದೇ ಇರ್ತದೆ. ಮ್ಯಾಕ್ಸಿಮಮ್ ಮತ್ತು ಅದ್ಭುತವಾಗಿರ್ತಕ್ಕಂಥ ಲಾಭ. ಕೇವಲ ಕರಿಯ ವಸ್ತು ದಾನ ಅಥವಾ ಎಳ್ಳನ್ನು ದಾನ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅಥವಾ ಅಂಗವಿಕಲರಿಗೆ ಪೂರಿ ಸಾಗುವನ್ನಾದರೂ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ ಸಿಗ್ತದೆ.
ಮೇಷರಾಶಿಯವರಿಗೆ ಮನೋಕಾಮನೆಗಳು ದ್ವಿಗುಣ, ಅಂದರೆ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದು ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಎಲ್ಲ ಗ್ರಹಗಳು ಕೂಡ ಸ್ಥಿತವಾಗಿರ್ತಕ್ಕಂಥದ್ದು ಈ ರಾಶಿಯಲ್ಲಿ ಸ್ಥಿತವಾಗಿರೋದ್ರಿಂದ ಚಂದ್ರ ಮೆಲಗಿ ಇವತ್ತಿನ ದಿನ ನಿಮಗೆ ಮುಖ್ಯವಾಗಿರ್ತಕ್ಕಂಥ ದಿನವಾದ್ದರಿಂದ ಸಾಧ್ಯವಾದಷ್ಟು ಮೇಷರಾಶಿಯವರಿಗೆ ಅತ್ಯಧಿಕವಾಗಿರ್ತಕ್ಕಂಥ ಲಾಭದಾಯಕ ಪರಿಣಾಮವನ್ನು ಕೊಡುತ್ತೆ. ಈ ದಿನ ಭಾಳ ವಿಶೇಷವಾಗಿ ನಿಮಗೆ ಲಾಭ ಲಭ್ಯತೆ ಇರ್ತಕ್ಕಂಥದ್ದು ಸತ್ಯ. ಹಾಗೂ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅತಿರೇಕಕ್ಕೆ ಯಾವುದನ್ನು ತಗೊಂಡೋಗಬೇಡಿ. ಸ್ವಲ್ಪ ಮಟ್ಟಿಗೆ ನೀವು ಒಂದು ಸಾತ್ವಿಕವಾಗಿ ಆಲೋಚನೆಗಳನ್ನು ಮಾಡ್ತಾ ಬನ್ನಿ, ಶುಭವಾಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ. ವೃಷಭ ರಾಶಿಯವರಿಗೆ ಆಲ್ವೇಸ್ ಥಿಂಕಿಂಗ್, ಈ ಥರ ಯಾವ ಥಿಂಕಿಂಗ್ ಅಂದರೆ ಲಾಭ, ಅಧಿಕಾರ, ರಾಜಕೀಯ ಒಂದು ಮನೋಭಾವತೆ, ಇವೆಲ್ಲದರಲ್ಲೂ ತಲ್ಲೀನತೆ ಇರ್ತಕ್ಕಂಥ ದಿನವಾಗ್ತದೆ. ಬಟ್ ಅಫ್ಕೋರ್ಸ್ ನಮಗೆ ನನ್ನೊಂದು ಸ್ಥಾನ ಸಿಗಬೇಕು, ನನ್ನದೇ ಆದಂಥ ಒಂದು ಸ್ಟ್ರಾಟಜಿ ಇರಬೇಕು, ಹಾಗೆ ನನ್ನ ಮಾತನ್ನು ಎಲ್ಲರೂ ಪಾಲಿಸಬೇಕು ಅಂತಕ್ಕಂಥ ಮನೋಭಾವತೆ, ಅದರಿಂದ ಲಾಭನೂ ಸಹಿತವಾಗಿ ಸಿಗುತ್ತೆ. ಇದು ವಿಶೇಷವಾಗಿರ್ತಕ್ಕಂಥ ದಿನ. ಯಾರು ವೃಷಭ ರಾಶಿಯಲ್ಲಿದ್ದಿರೋ ಈ ದಿನ ಸದುಪಯೋಗ ಮಾಡಿಕೊಳ್ಳಿ. ವ್ಯಾವಹಾರಿಕವಾಗಿ ಶುಭವಾಗ್ತದೆ. ಹಾಗೆ ನಿಮ್ಮ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಲಾಭವನ್ನು ತಳ್ತಕ್ಕಂಥದ್ದು ಇದೆ. ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ, ಒಳ್ಳೆಯದಾಗಲಿ ಕೂಡ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ಹೈಲಿ ಈಗೋಸ್ಟಿಕ್ ನೇಚರ್ ಖಂಡಿತ ಇರುತ್ತೆ. ಲಾಭ ನಷ್ಟ ಶುಭ ಅಶುಭಗಳ ದಿನವಾಗ್ತಕ್ಕಂಥದ್ದಿದೆ. ಮೆಲಗಿ 9ರ ಸ್ಥಾನದಲ್ಲಿ ರಾಹು ಚಂದ್ರರಿದ್ದಾರೆ. ಹೈಯರ್ ಎಜುಕೇಷನ್, ಹೈಯರ್ ಆಟಿಟ್ಯೂಡ್ಸ್ ಜಾಸ್ತಿ ಇರುತ್ತೆ. ಅಂದರೆ ಹೈಯರ್ ಎಜುಕೇಷನ್ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಇರ್ತದೆ. ಪ್ರಯಾಣಗಳು, ಕೆಲವೊಂದು ಅಡೆತಡೆಗಳು ಕೂಡ ಮಿಥುನ ರಾಶಿಯವರಿಗೆ ಲಭ್ಯತೆ. ಆದರೆ ಕೆಲಸದಲ್ಲಿ ಬದಲಾವಣೆ ಮಾಡ್ಕೋಬೇಕು ಅಂತಕ್ಕಂಥ ಮನೋಭಾವತೆ ಇರ್ತದೆ. ಬಟ್ ಅಫ್ಕೋರ್ಸ್ ಮಿಥುನ ರಾಶಿಯವರಿಗೂ ಕೂಡ ಈ ದಿನ ಭಾಳ ವಿಶೇಷತೆ ಅಂದರೆ ನನ್ನ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಹುದ್ದೆಗಳು ಲಭ್ಯವಾಗ್ತದ ಅಂತಕ್ಕಂಥದ್ದು ಕೂಡ ಇರ್ತದೆ. ರಾಜಕೀಯ ಮನೋಭಾವತೆ ಕೂಡ ಇರ್ತದೆ. ಒಟ್ಟಾರೆಯಾಗಿ ಮಿಥುನ ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಫಲವೃದ್ಧಿ ಇದೆ, ಒಳ್ಳೆಯದಾಗಲಿ ಕೂಡ. ಹಾಗೆ ಕಟಕ ರಾಶಿಯವರು ಜಾಗರೂಕತೆ ವಹಿಸ್ಕೊಳ್ಳೇಬೇಕು. ಅನ್ನೆಸೆಸರಿಯಾಗಿ ಯಾವುದೇ ಆದಂಥ ಸಮಸ್ಯೆಗಳನ್ನು ಮಾಡ್ಕೋಬೇಡಿ. ಹಿರಿಯರೊಟ್ಟಿಗಿನ ವಾಗ್ವಾದಗಳು, ತಂದೆಯೊಟ್ಟಿಗಿನ ವಾಗ್ವಾದಗಳು ಬೇಡವೇ ಬೇಡ. ಹಾಗೆ ನಿಗೂಢ ಕಾರ್ಯಗಳಲ್ಲಿ ತಲ್ಲೀನತೆ ಜಾಸ್ತಿ ಇರ್ತದೆ. ಕೆಲವೊಮ್ಮೊಮ್ಮೆ ಅಷ್ಟಸ್ಥಾನದಲ್ಲಿ ರಾಹು ಅಷ್ಟದ್ರವ್ಯಗಳನ್ನು ಒಮ್ಮೊಮ್ಮೆ ಕೊಡ್ತಕ್ಕಂಥ ಸಾಧ್ಯತೆ, 12 ಮನಿ ಪರಧನ ಸಿಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಬಟ್ ಅಫ್ಕೋರ್ಸ್ ಕಟಕ ರಾಶಿಯವರು ಸ್ವಲ್ಪ ತುಂಬ ಜಾಗರೂಕರಾಗಿರ್ತಕ್ಕಂಥದ್ದು ಇದನ್ನು ಒಳ್ಳೆಯದು. ಸಾಧ್ಯವಾದರೆ ತ್ರಯಂಬಕ ಮಂತ್ರವನ್ನು 108 ಬಾರಿ ಹೇಳಿ ಇದನ್ನು ಮುಂದೆ ನಿಮ್ಮ ಕೆಲಸಕ್ಕೆ ಹೋಗಿ. ಸಾಧ್ಯವಾದರೆ ಸ್ವಲ್ಪ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥದ್ದು ಕೂಡ ಅವಶ್ಯಕ.
ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ. ಸಿಂಹರಾಶಿಯವರಿಗೆ ತಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥ ದಿನ ಕೂಡ ಆಗ್ತದೆ. ಸಪ್ತಮ ಸ್ಥಾನ ಮ್ಯಾಕ್ಸಿಮಮ್ ಬಿಸ್ನೆಸ್ಸು ವಹಿವಾಟುಗಳಲ್ಲಿ ಹೆಚ್ಚಿನ ಆಸಕ್ತಿದಾಯಕವಾಗಿರ್ತಕ್ಕಂಥದ್ದು ಇದೆ. ಲಾಭ ನಷ್ಟಗಳು ಇರ್ತಕ್ಕಂಥದ್ದು. ನಷ್ಟವನ್ನು ತಪ್ಪಿಸ್ಲಿಕ್ಕೋಸ್ಕರ ಕೇವಲ ದುರ್ಗಾ ದೇವಸ್ಥಾನಕ್ಕೆ 1-2 ಬಕ್ಸೆವಷ್ಟು ಅಕ್ಕಿಯನ್ನು ಎಲೆ ಅಡಿಕೆ ಇಟ್ಟು ದಕ್ಷಿಣೆಯನ್ನು ಇಟ್ಟು ಅಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಮ್ಯಾಕ್ಸಿಮಮ್ ಗುಡ್ ಆಗ್ತದೆ. ಇನ್ನು ಮಿಕ್ಕ ವಿಚಾರ ಭಾಳ ಯಶಸ್ಸನ್ನು ಕೊಡುತ್ತೆ. ಹಾಗೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟಮದಲ್ಲಿ ಶನಿ ಇರೋದ್ರಿಂದ ಶನಿಯ ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ. ಅಥವಾ ದುರ್ಗಾ ದೇವಸ್ಥಾನ, ಶಿವ ಪರಮೇಶ್ವರಿ ಅಥವಾ ಅರ್ಧನಾರೀಶ್ವರ ದೇವಸ್ಥಾನಗಳು ಇರ್ತಕ್ಕಂಥ ದೇವಸ್ಥಾನಗಳಿಗೆ ಭೇಟಿ ಮಾಡ್ತಕ್ಕಂಥದ್ದು ಅವಶ್ಯಕ. ಅಲ್ಲಿ ಕೂಡ ನಿಮ್ಮ ಮನೋಕಾಮನೆಗಳು ಈಡೇರ್ತದೆ. ಕಷ್ಟಕ್ಕೆ ಒಂದು ನಾಂದಿ ಇಟ್ಟಂಗಾಗ್ತಕ್ಕಂಥದ್ದು ಕೂಡ ಇರ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕನ್ಯಾ ರಾಶಿಯವರಿಗೆ ಹೆಚ್ಚಿನ ಮಹತ್ವ ಕೆಲಸ, ಶತ್ರುಬಾಧೆ ಇರ್ತಕ್ಕಂಥವ್ರು ದೂರ ಆಗ್ತಕ್ಕಂಥದ್ದು ಇರುತ್ತೆ. ಕೆಲಸದಲ್ಲಿ ತಲ್ಲೀನತೆ ಇರ್ತಕ್ಕಂಥದ್ದು ಇರುತ್ತೆ. ಕೆಲಸದಿಂದ ತಾವು ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಲಾಭ, ಸಂಧಾನದಿಂದ ಲಾಭ, ಹಾಗೆ ವ್ಯಾವಹಾರಿಕವಾಗಿ ಲಾಭವನ್ನು ಪಡಿತಕ್ಕಂಥ ದಿನ. ಬಟ್ ಆರೋಗ್ಯ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ ಅಫ್ಕೋರ್ಸ್, ಆದರೆ ಲಾಭದಾಯಕವಾಗಿರ್ತಕ್ಕಂಥ ದಿನವಾದ್ದರಿಂದ ನಿಮಗೆ ಶುಭವಾಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ತುಲಾರಾಶಿಯವರ ನೋಡಿ ತುಂಬ ಕ್ರಿಯೇಟಿವ್, ಅತೀ ಬುದ್ಧಿ ವಿನಾಶವನ್ನು ಮಾಡುತ್ತೆ. ಹಾಗೆ ಹಣಕಾಸಿನ ಬಗ್ಗೆ ಎಚ್ಚರವನ್ನು ವಹಿಸ್ಕೋಬೇಕು. ಸಾಲಬಾಧೆ ಇರ್ತಕ್ಕಂಥ ದಿನ ನೋಡಿ, ಪಂಚಮ ಸ್ಥಾನದಲ್ಲಿ ಎಷ್ಟು ಗ್ರಹ ಇದ್ದರೂ ಸಹಿತವಾಗಿ ಸಾಲಬಾಧೆಯಿಂದ ಬಳಲ್ತಕ್ಕಂಥ ಸಾಧ್ಯತೆ ಬರ್ತದೆ. ಇದನ್ನು ಸರಿಯಾಗಿ ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಸಾಧ್ಯವಾದಷ್ಟು ಯಾರು ಈ ತುಲಾರಾಶಿಯಲ್ಲಿದ್ದೀರೋ ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳಿಗೆ ಹೆಚ್ಚಿನ ಪ್ರಶಸ್ತವನ್ನು ಕೊಡಿ. ಅತಿ ಇನ್ವೆಸ್ಟ್ಮೆಂಟ್ ಬೇಡ. ಸ್ನೇಹಿತರಿಗೆ ಮತ್ತೊಬ್ಬರಿಗೆ ಹಣಕಾಸು ವಹಿವಾಟುಗಳನ್ನು ಏನಾದರೂ ಕೊಟ್ಟರೆ ಮತ್ತೆ ಬರೋದಿಲ್ಲ. ಇಲ್ಲಿ ಸ್ವಲ್ಪ ಪ್ರೀತಿಯ ವಿಚಾರದಲ್ಲಿ ಭಂಗ ಬರ್ತಕ್ಕಂಥ ಸಾಧ್ಯತೆ ಕೂಡ ಜಾಸ್ತಿ ಇದೆ. ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಜಾಗರೂಕರಾಗಿರಬೇಕು. ಅಷ್ಟು ಉತ್ತಮ ದಿನವಲ್ಲ ತುಲಾರಾಶಿಯವರಿಗೆ. ಎಚ್ಚರಿಕೆಯ ಪಾಠ ಈ ದಿನ, ಸ್ವಲ್ಪ ಜಾಗರೂಕತೆ ಆಗಿ. ಉತ್ತಮ ಫಲಕ್ಕೋಸ್ಕರ ದುರ್ಗಾ ದೇವತೆಯ ಆರಾಧನೆಯನ್ನು ಮಾಡಿಕೊಳ್ಳಿ, ಸ್ವಲ್ಪ ಮಟ್ಟಿಗೆ ಶುಭವಾಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ. ವೃಶ್ಚಿಕ ರಾಶಿಯವರಿಗೂ ಅಷ್ಟೇ, ಆದಷ್ಟು ಕೂಡ ತಮ್ಮ ಮೈಂಡ್ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡ್ತಕ್ಕಂಥ ಇರುತ್ತೆ. ಆದರೆ ಏನೇ ಪವರ್ಫುಲ್ ಇದ್ದರೂ ಹಾಗೆ ಮರ್ತೋಗ್ತಕ್ಕಂಥ ಸಾಧ್ಯತೆ ಬಿಡುತ್ತೆ. ಅತಿಯಾದಂಥ ಕೆಲವೊಂದು ವ್ಯಾಮೋಹಗಳು ನಿಮಗೆ ಸ್ವಲ್ಪ ಹಿನ್ನಡೆಯನ್ನು ತರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಅಫ್ಕೋರ್ಸ್ ನಿಮ್ಗೆ ಯಾವಾಗಲೂ ಆ ಡ್ರೀಮಿ ನೇಚರ್ನ ದೂರ ಇಡಿ. ಯಾವಾಗಲೂ ಒಂಥರ ಡ್ರೀಮಿ ನೇಚರ್ ಇಟ್ಕೊಳ್ತಕ್ಕಂಥದ್ದು ಅಷ್ಟು ಉತ್ತಮತೆ ಇಲ್ಲ.
ಸಾಧ್ಯವಾದಷ್ಟು ಕೂಡ ಸಾತ್ವಿಕತ ಆಲೋಚನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ. ಯಾವಾಗಲೂ ಮನೆ ಅಥವಾ ನಿಮ್ಮ ವಿದ್ಯಾಭ್ಯಾಸ ಯಾವ್ದಾದ್ರು ತಲ್ಲೀನತೆ ಆದರೂ ಪೂರ್ತಿ ಅದನ್ನು ಅದೇ ತಲ್ಲೀನತೆ ಜಾಸ್ತಿ ಇರ್ತದೆ. ಅದನ್ನು ತಪ್ಪಿಸಿ, ಕ್ರಿಬಿಂಗ್ ನೇಚರ್ನ ತಪ್ಪಿಸಿ. ಈ ದಿನ ಅಟ್ಲೀಸ್ಟ್ ಏನು ಕಾರ್ಯಪ್ರವೃತ್ತರಾಗಬೇಕೋ ಕಾರ್ಯಪ್ರವೃತ್ತವನ್ನು ಇಟ್ಕೊಳ್ಳಿ. ವಿದ್ಯಾರ್ಥಿಯವ್ರಿಗೆ, ಬಿಸ್ನೆಸ್ ಮ್ಯಾನ್ಗಳಿಗೆ ಖಂಡಿತ ಒಂದು ಶುಭದ ದಿನದಲ್ಲಿ ಒಂದು. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಇರತಕ್ಕಂಥದ್ದು ಸ್ಮಾಲ್ ಪ್ರಯತ್ನ ಅಧಿಕ ಲಾಭವನ್ನು ಮಾಡ್ತೀರಾ. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಲಾಭ ಸ್ಥಾನದಲ್ಲಿರ್ತಕ್ಕಂಥದ್ದು ಕೂಡ ಎಲ್ಲ ಗ್ರಹಗಳು ತೃತೀಯ ಭಾವದಲ್ಲಿದ್ದಾವೆ. ನೀವು ಜಸ್ಟ್ ಒಂದು ನಾಲೆಡ್ಜಬಲ್, ಕ್ರಿಯೇಟಬಲ್ ಆಗಿರ್ತಕ್ಕಂಥ ವಿಚಾರಗಳಲ್ಲಿ ಯಶಸ್ಸು ಸಾಧ್ಯತೆ ಇರುತ್ತೆ. ಮೆಲಗಿ ನೆರೆಹೊರೆ ಯಾರು ನಿಮ್ಮ ನೆರೆ ಹೊರೆ ಹಾಗೆ ಸಬಾರ್ಡಿನೇಟ್ಸ್ ಕೂಡ ಈ ದಿನ ನಿಮ್ಮನ್ನು ಒಂದು ಪ್ರೀತಿಯ ಮನೋಭಾವದಿಂದ ನೋಡ್ತಕ್ಕಂಥ ದಿನ, ಒಂದು ಕ್ರಿಯೇಟಿವಿಟಿ ಇರ್ತಕ್ಕಂಥ ದಿನ. ಸಣ್ಣ ಪ್ರಯಾಣಗಳನ್ನು ಅಪೇಕ್ಷೆಯನ್ನು ಪಡ್ತೀರಿ. ಅಫ್ಕೋರ್ಸ್ ಧನುರಾಶಿಯವರಿಗೆ ಉತ್ತಮದ ದಿನದ ಒಂದು ಕೂಡ. ಹಾಗೆ ಮಕರ ರಾಶಿಯವರ ಫಲಾಫಲ ನೋಡ್ಕೊಂಬರೋಣ. ಮಕರ ರಾಶಿಯವರಿಗೆ ನೋಡಿ, ಧನಸ್ಥಾನದಲ್ಲಿ ರಾಹು ಚಂದ್ರರಿದ್ದಾರೆ, ಶುಕ್ರರಿದ್ದಾರೆ, ಬುಧರಿದ್ದಾರೆ, ಸೂರ್ಯ, ಅಫ್ಕೋರ್ಸ್ ಪಂಚಗ್ರಹಗಳ ಸಮ್ಮಿಲನ ಇರ್ತಕ್ಕಂಥದ್ದು ಇದೆ. ಈ ಐದು ಗ್ರಹಗಳು ಧನಸ್ಥಾನದಲ್ಲಿದ್ದಾಗ ಕುಟುಂಬಕ್ಕೆ ಹೆಚ್ಚಿನ ಪ್ರೇರಣೆಯನ್ನು, ಪ್ರಶಸ್ತವನ್ನು ಕೊಡ್ತೀರಾ. ಹಣಕಾಸಿನ ವ್ಯಾಮೋಹ ಇರ್ತಕ್ಕಂಥದ್ದು, ಹಾಗೆ ಬಿಸ್ನೆಸ್ಸಲ್ಲಿ ಹೆಚ್ಚಿನ ಲಾಭವನ್ನು ಪಡಿಬೇಕು ಅಂತಕ್ಕಂಥ ಮನೋಭಾವತೆಯನ್ನು ಕೂಡ ಬರ್ತದೆ. ಹಾಗೆ ಕುಟುಂಬದೊಟ್ಟಿಗೆ ಅನ್ಯ ಹಲವಾರು ಡಿಸ್ಕಷನ್ಸನ್ನು ಏರ್ಪಾಟನ್ನು ಮಾಡ್ತಕ್ಕಂಥ ಸಾಧ್ಯತೆಯೂ ಕೂಡ ಬರುತ್ತೆ. ಕೇವಲ ನಿಮ್ಮ ಮಾತೇ ಇದನ್ನು ಬಂಡವಾಳವಾಗಿ ಶುಭವನ್ನು ಕೊಡ್ತಕ್ಕಂಥಿರುತ್ತೆ. ಮಾತಾಡ್ತಲೇ ಇರ್ತಕ್ಕಂಥದ್ದನ್ನು ತಪ್ಪಿಸಿ. ಈ ದಿನ ಸುಮ್ಮನೆ ಅನ್ನೆಸೆಸರಿ ಆಗಿರ್ತಕ್ಕಂಥ ಟಾಕ್ಸ್ ತಪ್ಪಿಸಿ. ಬಟ್ ಗುಡ್ ಆ್ಯಂಡ್ ಬ್ಯಾಡ್ ಎರಡೂ ಮಾತಲ್ಲಿರೋದ್ರಿಂದ ಅನ್ನೆಸೆಸರಿ ಆಗಿರ್ತಕ್ಕಂಥ ಮಾತುಗಳನ್ನು ತಪ್ಪಿಸಿ. ಸಾಧ್ಯವಾದಷ್ಟು ಮಕರ ರಾಶಿಯವರು ಸಾತ್ವಿಕತೆಗೆ ಹೆಚ್ಚಿನ ಒಂದು ಪ್ರಶಸ್ತವನ್ನು ಕೊಡಿ, ಖಂಡಿತ ಒಳ್ಳೆಯದಾಗುತ್ತೆ. ಕುಂಭರಾಶಿಯ ಫಲಾಫಲ. ಕುಂಭರಾಶಿಯವರಿಗೆ ಅಬಂಡೆಂಟ್ ಆಗಿರ್ತಕ್ಕಂಥ ಹೀಲಿಂಗ್ ಪವರ್ ಜಾಸ್ತಿ ಇರುತ್ತೆ, ಸಿಕ್ಸ್ತ್ ಸೆನ್ಸ್ ಜಾಸ್ತಿ ಇರ್ತಕ್ಕಂಥ ದಿನ. ಏನು ಆಗ್ತದೆ, ಏನು ಆಗು ಹೋಗುತ್ತೆ ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಇರುತ್ತೆ. ಬಟ್ ಅಫ್ಕೋರ್ಸ್ ಈ ದಿನ ಭಾಳ ಒಳ್ಳೆ ದಿನವಾಗ್ತಕ್ಕಂಥಿರುತ್ತೆ. ನಿಮ್ಮ ತಪ್ಪು ಅಥವಾ ಸರಿಯ ಆಲೋಚನೆಗಳನ್ನು ಮಾಡ್ತಕ್ಕಂಥ ದಿನ. ಸ್ವಲ್ಪ ಮಟ್ಟಿಗೆ ದಾಂಪತ್ಯ ಆ ಥರದ ವಿಚಾರಗಳಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತೆ. ಹಣಕಾಸು ವಹಿವಾಟುಗಳು ಒಂದು ಸಾಧಾರಣವಾಗಿರ್ತಕ್ಕಂಥ ದಿನವಾಗ್ತದೆ. ಬಟ್ ಅಫ್ಕೋರ್ಸ್ ಒಂದು ಅದ್ಭುತವಾಗಿರ್ತಕ್ಕಂಥ ದಿನ, ನಿಮಗೊಂದು ಹೊಸ ವಿಚಾರಗಳು ತಲೆಯಲ್ಲಿ ಬರ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ ಕುಂಭರಾಶಿಯವರು. ಹಾಗೆ meena rashi ಆಧ್ಯಾತ್ಮಿಕವಾಗಿರ್ತಕ್ಕಂಥ ಆಲೋಚನೆಗಳಿಟ್ಟರೆ ಒಳ್ಳೆಯದು. ಅದರ್ವೈಸ್ ಹಣಕಾಸು ಆರೋಗ್ಯದ ವಿಚಾರದಲ್ಲಿ ಹಿನ್ನಡೆ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು meena rashi ಅವಶ್ಯಕ. ಅಷ್ಟು ಉತ್ತಮದ ದಿನವಲ್ಲ, ಅನ್ನೆಸೆಸರಿಯಾಗಿ ಸಮಸ್ಯೆಗಳು ಬಂದ್ಬಿಡುತ್ತೆ. ಹಾಗಾಗಿ ತ್ರಯಂಬಕ ಮಂತ್ರವನ್ನು ಹೇಳಿ ಶಿವನಿಗೆ ಜಲಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅಥವಾ ದುರ್ಗಾ ದೇವತೆಗೆ ದುರ್ಗಾ ಅರ್ಚನೆ ಅಂದರೆ ಕುಂಕುಮಾರ್ಚನೆಯನ್ನು ಮಾಡಿಸ್ತಕ್ಕಂಥದ್ದು ಮರಿಬೇಡಿ. ಮೀನರಾಶಿಯವರಿಗೆ ಅಷ್ಟು ಉತ್ತಮದ ದಿನವಲ್ಲ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ, ಈ ಸುಟ್ಟ ಕಲೆಗಳು ಮುಖದಲ್ಲಾಗಿದೆ ಅಥವಾ ಚರ್ಮ ಸುಕ್ಕಿದೆ, ಅಥವಾ ಆಯಾಸದಾಯಕವಾಗಿರ್ತಕ್ಕಂಥ ಸಮಸ್ಯೆಗಳು ಎದುರಿಸ್ತಾ ಇದ್ದೀನಿ ಗುರುಗಳೇ ಅಂತಕ್ಕಂಥವ್ರು ನೋಡಿ, ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಬುಧವಾರಗಳಂದು, ಅದರಲ್ಲೂ ಶತಭಿಷ ನಕ್ಷತ್ರ ಹೀಲಿಂಗ್ ಪವರ್ ಜಾಸ್ತಿ ಇರ್ತದೆ. ಗರಿಕೆ ರಸವನ್ನು ಮಾಡಿ ಕುಡಿತಾ ಬನ್ನಿ. ಗರಿಕೆ ರಸ ನೋಡಿ, ಇದು ಅತ್ಯಂತ ಸುಲಭ ಪರಿಹಾರಗಳಲ್ಲಿ ಒಂದು. ನಿಮ್ಮ ಏಜ್ ಫ್ಯಾಕ್ಟರ್ ಗುಡ್ ಆಗ್ತದೆ, ಮುಖದ ಸುಟ್ಟ ಕಲೆಗಳು ದೂರ ಆಗ್ತಾ ಬರ್ತದೆ, ಜೊತೆಗೆ ನಿಮ್ಮ ಚರ್ಮ ಸುಕ್ಕಾಗ್ತಕ್ಕಂಥದ್ದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇದು ತುಂಬ ಯಶಸ್ಸನ್ನು ಕೊಡ್ತಕ್ಕಂಥದ್ದು, ಆರೋಗ್ಯದಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿಯನ್ನು ಕೊಡೋದ್ರಿಂದ ಗರಿಕೆ ರಸವನ್ನು ಕುಡಿತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಈ ಗರಿಕೆ ರಸ ಕುಡಿತಾ ಬನ್ನಿ, ನಿಜವಾಗ್ಲೂ ನಿಮಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.